ಈ ಕಡೆ ಹತ್ತೇವಾ? ಮತ್ತೆ ನೀರು ಹೋಗ್ಯಾವ ಅಂತ ಹೇಳ್ತಾನಲ್ಲ. ನಾನು ಅದೇ ಅಂದ, ಕೈ ಹಾಕ ನನಗೆ. ಇದು ಕೈ ಹಾಕು. ನೀರು ಹೋಗ್ಯಾವ. ಈಗ ನೀ ಇದೇನು ಬರ್ತದಲ್ಲ, ಆ ನೀರು ಬರೋ ನಡ್ಬರ್ಕ ಇದು ಮಾಡ್ಬೇಕು.
ಇದು ಮನೆ ಚಿಟ್ಸಂಗ ಕಡಿಬೇಕಂದ್ರೆ ಅಂತೂ ಒಂದು ಸ್ವಲ್ಪ ಮನೆ ಏನ ಒಳಗೆ ಎಳೆ ಎಳೆ ಇದ್ದು ರೀ, ಅಂದ್ರೆ ಹಾಲಿದ್ದು ಕಾಯಿ ಬಿರ್ಸಾಗಿದ್ದಿಲ್ಲ, ಹಾಗಾಗಿ ಬಿಟ್ಟಿದ್ದೆವು. ಅದಕ್ಕೆ ಈಗ ಒಂದು ಸ್ವಲ್ಪ ಮ್ಯಾಲ ಗಾಳಿ ಉದ್ಲಿಕತ್ತದಲ್ರಿ, ನೆಲ ಪೂರ್ತಿ ಬಿಗಿಲಿಕತ್ತಿತ್ತು. ಕಿತ್ತು ನೋಡೋಣ ಎಲ್ಲ ಕಡ್ಲಿಕತ್ತದ ಅಂತ ಹೇಳಿ ಕೇಸಿಂದ ಇವತ್ತು ಹತ್ತಿ ಬಿಡ್ಸೋದು ಬಿಟ್ಟು ಶೇಂಗಾಕಾಯಿ ಕಡ್ಲಿಕತ್ತಿದ್ದೇವೆ ರೀ. ಇದಿಷ್ಟ ಇಷ್ಟ ಮನೆ ಕಡ್ದಿದ್ದ ಒಂದು ಅರ್ಧ ಬುಟ್ಟಿದಷ್ಟು ಕಲ್ಲಿ ಇದಿಷ್ಟೆಲ್ಲ ಕಿತ್ತು ಹಾಕಿನ್ರಿ ಕಡ್ದು. ಆ ಪೂರ್ತಿನೇ ಕಿತ್ತು ಹಾಕ್ಬೇಕಂದ್ರಂತೂ ಒಬ್ಬಾಕಿನೇ ಇದ್ದೀನಿ ನಾನು ಕಡೆಗೆ ಅವರು ಒಂದು ಸ್ವಲ್ಪ ಜವಿಗೆ ನೀರು ಉಣ್ಸಕತ್ತಾರ. ಅದಕ್ಕೆ ಇದಿಷ್ಟು ಕಿತ್ತಿದಿಟ್ಟ ಕಾಯಿ ಹರಿಬೇಕೀಗ. ಅದ್ರ ಶೇಂಗಾ ಅಂತೇನು ಜಾಸ್ತಿ ಇಳಿದಿದ್ದಿಲ್ಲ ರೀ. ಈ ಥರ ಎಲ್ಲ ಪೂರ ಬೆಳ್ಳಿ ಎಲ್ಲ ಹೆಂಟಿಗಟ್ಬಿಟ್ಟದ್ರಿ. ಅದಕ್ಕೆ ಬಡ ಬಡ ಒಂದು ಎರಡು ದಿನ ಬಿಟ್ಟು ಶೇಂಗಾ ಕಡ್ದು ಬಿಡಬೇಕು ಅಂಥೇಳಿ ಇವತ್ತು ಶೇಂಗಾ ಕಡ್ಲಿತಿ ಬಂದು. ಒಂದು ನಾಲ್ಕು ನಾಲ್ಕು ಇಳ್ದವ್ರ ಕಾಯಿ, ಜಾಸ್ತಿ ಇಳಿದಿಲ್ಲ ಈ ಸಲ. ಇವಾಗ ಟೈಮ್ ಅಂತೂ ಆರಾಗೈತ್ರಿ. ಯಾಕಂದ್ರೆ ಇವತ್ತು ನಾವು ಒಂದಿಷ್ಟು ಶೇಂಗಾ ಕಡ್ದೆವು. ಅವರು ಒಂದು ಸ್ವಲ್ಪ ನೀರಿಗೆ ಬಂದಿತ್ತಂದ್ರೆ ಜವಿ, ಹಂಗಾಗಿ ನೀರು ಉಣ್ಸಕತ್ತಿದ್ರು. ಟೈಮ್ ಆರಾದ್ರೆ ಭೀ ಲೈಟ ಒಂದು ಸ್ವಲ್ಪ ಮಧ್ಯಾಹ್ನದಾಗ ಇದ್ದಿದ್ದಿಲ್ಲ, ಹಾಗಾಗಿ ಈಗ ಸಂಜೆ ಏಳರ ತನಕ ಇದ್ದು ಅಂತ ಅದಕ್ಕೆ ಅವರು ಅಂತ ಇನ್ನೂ ನೀರು ಉಣ್ಸಕತ್ತಿದ್ರಿ. ಅದಿಷ್ಟು ಉಣ್ಸಿ ಬಿಟ್ರಾಯ್ತಂತ. ಮತ್ತು ಯಾಕಂದ್ರೆ ನಾಳೆಗೆ ತೊಗರಿಗೆ ಎಣ್ಣೆ ಒಂದು ಬಂದಲ್ರಿ, ಎಣ್ಣೆ ಹೊಡೆಯೋದಿತ್ತು. ಈಗ ಈಗ ಲೈಟ್ ಹೋದವು ರೀ, ಒಂದು ಹತ್ತು ನಿಮಿಷ ಅದು ಆಯಿತು. ಅದಕ್ಕೆ ಈಗ ಹೊಂಟಿದ್ದೆವು, ಮನೆಗೆ ಹೊಲತ್ತಿದ್ದೆವು. ಅದ್ರಾಗ ಬೇರೆ ಮಾಡಂತೂ ಜಾಸ್ತಿ ಆಗಿತ್ತು ರೀ ಇವತ್ತು ಹೊತ್ತು ಮುಳುಗಡೆದಾಗಂತೂ. ಮಳೆ ಏನು ಬಂದ್ರೆ ಬರ್ಬೋದು ಹಂಗೆ ಸಣ್ಣಗೆ ಹೊಂಟಿತ್ತು ರೀ. ಅದಕ್ಕೆ ಗಾಡಿ ಅಂತೂ ಒಂದು ಸ್ವಲ್ಪ ಕರಡಿ ಬಿಟ್ಟು ಒಳಗೆ ಇದ್ದು ಬಂದಿರ್ತಲ್ಲ ರೀ, ಹಾಗಾಗಿ ಗಾಡಿ ಮತ್ತೆ ಹೋಗಂಗಿಲ್ಲ ಅಂತ ಹೇಳ್ಕೇಸಿಂದ ಅದಿಷ್ಟು ಎದ್ರಿಂದಿಷ್ಟು ಜವಿ ನೀರು ಉಣ್ಸಿದ್ರಿ. ಈಗ ಹೊರಟು ಮನೆಗೆ ಹೊಂಟಿದ್ದೆವು.
ಡಬ್ಬ ಈ ಕಡೆ ಇಡು. ಇವಾಗ ನಾನು ಒಂದು ಮೂರು ಬಟಾಟೆ ಕುದ್ಸಕ್ಕೆ ಹಾಕಿದ್ರಿ. ಇದು ಅಂತೂ ಸಾಂಬಾರು ಮಾಡಕ್ಕೆ, ಯಾಕಂದ್ರೆ ಇವತ್ತು ರವದ ಪೂರಿ ಮಾಡ್ಬೇಕಾಗತ್ತೀನಿ, ರವಾ ಪೂರಿ ಮಾಡ್ಬೇಕು. ಅದಕ್ಕೆ ಸಾಂಬಾರು ಮಾಡ್ಲಿಕ್ಕೆ ಇಷ್ಟು ಬಟಾಟೆ ಕುದ್ಲಕ್ಕೆ ಹಾಕೀನಿ. ಇಲ್ಲಿ ನಾನು ನಮ್ಗೆ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟ ಮತ್ತು ಇದಕ್ಕೆ ಒಂದು ನಾಲ್ಕೈದು ಕಪ್ಪಿನಷ್ಟು ರವೆ ಮಿಕ್ಸ್ ಮಾಡತ್ತೀನಿ ರೀ. ಮೈದಾ ಹಿಟ್ಟಂತೂ ಜಾಸ್ತಿ ವಾಪಸ್ಸಂಗಿಲ್ಲ. ಇವಾಗ ಬಟಾಟೆ ಅಂತೂ ಕುದ್ದವ್ರಿ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೈಲತ್ತೆ ಬಿಟ್ಟು ಅದ್ರಾಗ ಅದಿಷ್ಟು ಕುದಿಯೋ ತನಕ ಇಲ್ಲಿ ಪೂರಿ ಹಿಟ್ಟು ರೆಡಿ ಮಾಡಿಬಿಡ್ಬೇಕು. ಇಲ್ಲಿ ನಾನು ಮೈದಾ ಮೈದಾ ಹಿಟ್ಟಿನ ಬದಲಿ ನಾನು ಗೋಧಿ ಹಿಟ್ಟೆ ತೊಗೊಂಡಿದ್ರಿ. ಮೈದಾ ಹಿಟ್ಟ ಜಾಸ್ತಿ ಅಂದ್ರೆ ಈ ಥರ ಏನಾದರೂ ಸ್ವೀಟ ಮತ್ತು ರೆಸಿಪಿ ಏನ್ರಿ ಮಾಡೋದಿದ್ರೆ ಇಷ್ಟೇ ವಾಪರಸ್ತೀನಿ ನಾನು. ಜಾಸ್ತಿ ಈ ಥರ ಪೂರಿ ಅದು ಮಾಡೋದಿದ್ರೆ ವಾಪರಸಂಗಿಲ್ಲ. ಈ ಹೋಳ್ಗೆ ಮಾಡ್ತಲ್ರಿ ಆ ಥರ ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ವಾಪರಸ್ತೀನಿ. ಹಾಗಾಗಿ ಇವತ್ತು ಪೂರಿ ಮಾಡೋದೈತಲ್ರಿ, ಹ್ಯಾಂಗ ಈ ಮೈದಾ ಹಿಟ್ಟು ಅಷ್ಟು ಸರಿಯಾಗಿ ಆಗಲ್ಲ ಅಂತ ಹೇಳ್ಕೇಸಿಂದ ನಾನು ಮೈದಾ ಹಿಟ್ಟಿನ ಬದಲಿ ಗೋಧಿ ಹಿಟ್ಟೆ ತೊಗೊಂಡಿದ್ರಿ. ಅದ್ರ ಕೂಡ ಸಣ್ಣ ರವೆ, ಇದು ಸಿರಿದ ರವೆ ಇರ್ತಲ್ರಿ, ಈ ಸಿರಿದ ರವೆ ಮಿಕ್ಸ್ ಮಾಡಿ ಮಾಡತ್ತಿದ್ದೆ. ಸಿರಿದ ರವೆ ಮತ್ತು ಗೋಧಿ ಹಿಟ್ಟ ಮಿಕ್ಸ್ ಮಾಡ್ಕೇಸಿಂದ ಪೂರಿ ಮಾಡತ್ತೀನಿ ರೀ. ಇದಕ್ಕೆ ನಾನು ನಾಲ್ಕು ಈ ಚಮಚಲಿಂತ ಒಂದು ನಾಲ್ಕು ಚಮಚದಷ್ಟು ಸಣ್ಣ ರವೆ ಮಿಕ್ಸ್ ಮಾಡತ್ತೀನಿ ರೀ. ಅಂದ್ರೆ ಸಣ್ಣ ರವೆ ಯಾಕೆ ಮಿಕ್ಸ್ ಮಾಡ್ತೇವೆ ಅಂದ್ರೆ ಪೂರ್ತಿ ಪೂರಿ ಯಾವ ಥರ ಅಂದ್ರೆ ಈ ಫುಲ್ ಉಬ್ಬಿ ಬರ್ತದೆ, ಒಂದು ಸ್ವಲ್ಪ ಖಡಕ್ ಜಾಸ್ತ ಗರಿ ಗರಿಯಾಗಿ ಬರ್ತದ. ಅಂದ್ರೆ ಹಿಂಗೆ ಮೆದುವಾಗಿ ಈ ಥರ ಮೆದುವಾಗಿ ಚಪಾತಿ ನಮ್ಮನ್ನು ಬರಂಗಿಲ್ಲ, ಫುಲ್ ಉಬ್ಬಿ ಕೇಸಿಂದ ಒಂದು ಸ್ವಲ್ಪ ಗರಿ ಗರಿಯಾಗಿ ಬರ್ತದ ಅಂತ ಹೇಳಿ ಕೇಸಿಂದ. ಆದ್ರೆ ಇದು ನಾವು ಈ ಸಣ್ಣ ರವೆ ಹಾಕಿದ್ರಂತೂ ಸೋಡಾ ಏನು ಹಾಕ ಹತ್ತಲ್ರಿ. ಇದಕ್ಕೆ ರವೆ ಹಾಕಿದ್ದಿಲ್ಲ ಅಂದ್ರೆ ಸೋಡಾ ಹಾಕ್ಬೋದು, ಆದ್ರೆ ಈ ರವೆ ಹಾಕಿದ್ರಂತೂ ಸೋಡಾ ಹಾಕ್ಲಿಲ್ಲ ಅಂದ್ರೆ ಭೀ ನಡಿಬೋದು ಪೂರಿಗೆ.
ಇವಾಗ ಪೂರಿ ಹಿಟ್ಟ ನಾದಿಟ್ಟಿನಿ. ಇದೊಂದು ಹತ್ತು ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಡ್ತೀನಿ. ಯಾಕಂದರೆ ರವೆ ಹಾಕಿನಲ್ರಿ ಇದಕ್ಕೆ, ಹಾಗಾಗಿ ಒಂದು ಸ್ವಲ್ಪ ನೆನಿಲ್ಲ ಅಂತೇಳಿ ಮುಚ್ಚಳ ಮುಚ್ಚಿಬಿಡ್ತೀನಿ. ಇದು ಹಿಟ್ಟು ನೆನೆದ್ರಾಗ ಸಾಂಬಾರು ಮಾಡ್ಬೇಕ್ರಿ ನಾ. ಈಗ ಪೂರಿ ಹಿಟ್ಟಂತೂ ಒಂದು ಅರ್ಧ ಗಂಟೆ ನೆನೆ ನೆನೆ ಇಟ್ಟಿದ್ರೆ ನಾನು ಸಾಂಬಾರು ಭೀ ಮಾಡೀನಿ. ಆ ಸಾಂಬಾರಂತೂ ಮೊಸರಲ್ಲಿ ಮತ್ತು ಮಜ್ಜಿಗೆಲೆ ಹಾಕಿ ಮಾಡಿದಿಲ್ಲ ರೀ. ಈ ಬಟಾಟೆ ಇರುತ್ತಲ್ಲ ರೀ, ಬಟಾಟಿಕಾಯ್ದು ಕುದಿಸಿ ಪೂರ್ತಿಯಾಗಿ ಸಣ್ಣಾಗಿ ಮುಗಿದ ಒಂದಿಷ್ಟು ಸಾಂಬಾರು ಮಾಡಿದ್ದೆ. ಆ ಸಾಂಬಾರು ಮಾಡೋ ವಿಡಿಯೋ ಅಂತೂ ನಾನು ಸ್ಕಿಪ್ ಮಾಡಿದ್ರೆ, ಯಾಕಂದ್ರೆ ಟೈಮ ಭಾಳ ಆಗಿತ್ತು ನಮ್ಗೆ. ಹೊಲಿಂದ ಬರ್ಬೇಕಾದ್ರೆ ಏಳು ಏಳುವರೆ ಆಗಿತ್ತು, ಇವತ್ತು ಲೇಟಾಗಿತ್ತು. ಜರ ಹೊತ್ತು ಮುಳ್ಗತ್ತಕ ಶೇಂಗಾದ ಕಡ್ದೆವು. ಅದ್ರಾಗ ಬೇರೆ ಒಂದು ಸ್ವಲ್ಪ ಲೈಟ್ ಸಂಜೆ ಎಳ್ದಾಗ ಲೈಟ್ ಇದ್ದೀವಲ್ಲ ರೀ, ಜಮೀಗೆ ನೀರು ಉಣ್ಸಕತ್ತಿದ್ರು ಅವ್ರು ಇವತ್ತು. ಹಾಗಾಗಿ ಸಂಜೆ ಮಧ್ಯಾಹ್ನದಾಗ ಲೈಟ್ ಇದ್ದಿಲ್ಲಂತೆ, ಸಂಜೆ ಕಡೆ ಜರ ಲೈಟ್ ಇದ್ದು ಅಂತ ಹೇಳ್ಕೇಸಿಂದ ಏಳರ ತನಕ ಒಂದು ಸ್ವಲ್ಪ ನೀರು ಉಣ್ಸಿದ್ರು. ಅದಕ್ಕೆ ಮನೆಗೆ ಬರ್ಲಿಕ್ಕೆ ಲೇಟ್ ಆಯಿತು. ಬಂದಮೇಲೆ ಈ ಪೂರಿ ಮಾ ಈ ಥರ ಒಂದು ಯಾವುದೇ ಒಂದು ರೆಸಿಪಿ ಮಾಡ್ಬೇಕಾದ್ರಂತೂ ಭಾಳ ಲೇಟ್ ಆತಲ್ರಿ. ಹಾಗಾಗಿ ನಾನು ಒಂದಿಷ್ಟು ಈ ಸಾಂಬಾರಲ್ಲಿ ಇದ್ರ ಜೊತೆ ಏನೇ ಮಾಡೋಂಥ ವೀಡಿಯೋಸ್ನೆಲ್ಲ ಸ್ಕಿಪ್ ಮಾಡಿದೆ.
ಗಂಗಳಪ್ಪ ಒಂದು ಪ್ಲೇಟ್ಗೆ ಅದ ನೋಡು,
ಇವಾಗ ಹಿಟ್ಟಂತೂ ಚೆಂದಾಗಿ ನೆಂದಿತ್ತು ರೀ. ಅದಕ್ಕೆ ಈಗ ಒಂದಿಷ್ಟು ಬಡ ಬಡ ಪೂರಿ ಬೀಳತ್ತಿದ.
ಅಲ್ಲೇ ನೋಡಿ ಇಲ್ಲಿ. ಈಗ ಬುತ್ತಿ ಬಿಚ್ಕೊಡ ತಂಗಿ ಅವನಿಗೆ.
ಈ ಪೂರಿಗಂತೂ ನಾನು ಇವತ್ತು ಏನು ಹಾಕಿಲ್ಲ ರೀ ಜಾಸ್ತಿ, ಅದರ ಸೋಡಾ ಅಂತೂ ಅಲಕನ ಹಾಕಿಲ್ಲ, ಒಟ್ಟನ ಹಾಕಿಲ್ಲ. ಬರೀ ಗೋಧಿ ಹಿಟ್ಟು ಮತ್ತು ರವದ ಪೂರಿ ಮಾಡತ್ತಿದ್ದ. ಈ ಥ ಈ ಸೋಡಾ ಹಾಕಿದ್ರಂತೂ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಜಗ್ಬೋದ್ರಿ. ಈ ಸೋಡಾ ಹಾಕಲಿಲ್ಲದ್ರಂತೂ ಒಟ್ಟು ಈ ಪೂರಿಗಳು ಎಣ್ಣೆ ಅಂತೂ ಜಗ್ಗ ಎಣ್ಣೆ ಎಣ್ಣೆ ಅಂಟಿಸ್ಕೊಳಂಗಿಲ್ಲ ಅವಕ್ಕೆ.
ಯಾಕಂದ್ರೆ ಸ್ವಲ್ಪ ಕಡಾಕ್ ಗರಿ ಗರಿಯಾಗಿ ಬಂದಿರ್ತಲ್ಲ ರೀ ಅದು. ನಾವು ಮೈದಾ ಹಿಟ್ಟು ತೊಗೊಲಿ ಮತ್ತು ಗೋಧಿ ಹಿಟ್ಟು ತೊಗೊಲಿ, ಯಾವುದೇ ಹಿಟ್ಟು ತೊಗೊಂಡ್ರೂ ಒಂದಿಷ್ಟು ರವೆ ಕಲಸಿದ್ರಂತೂ ಪೂರ್ತಿಯಾಗಿ ಉಬ್ಬಿ ಬರ್ತಾವೆ ರೀ ಪೂರಿ ಅಂತೂ. ಈ ಥರ ಗರಿ ಗರಿಯಾಗಿ ಖಡಾಕಾಗಿ ಬಂದಿರ್ತಾವೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಮೆದುವಾಗಿ ಮೆತ್ತಗೆ ಚಪಾತಿ ಯಾವ ಥರ ಇರುತ್ತಲ್ಲ ರೀ, ಚಪಾತಿ ಥರ ಬಂದಿರ್ತದೆ. ಹಾಗಾಗಿ ಒಂದಿಷ್ಟು ಒಂದು ಎರಡು ಮೂರು ಕಪ್ಪಿನಷ್ಟು ರವೆ ಕಲಸಿದ್ದು ನಾನು, ಜಾಸ್ತಿ ಏನು ಕಲಸಿದ್ದಿಲ್ಲ. ಅದಕ್ಕೆ ಫುಲ್ ಸ್ವಲ್ಪ ಖಡಕ್ ಕಾಣತ್ತಿದ್ದೆವು. ಅದ್ರಾಗ ಬೇರೆ ನಾನು ಗೋಧಿ ಹಿಟ್ಟು ಮಿಕ್ಸ್ ಮಾಡಿದ್ನಲ್ಲ ರೀ, ಹಾಗಾಗಿ ಸೋಡಾ ಅಂತೂ ಏನೂ ವಾಪರಸಿಲ್ಲ ಇದಕ್ಕೆ. ರವೆ ಹಾಕಿದ್ರಂತೂ ಒಟ್ಟು ಸೋಡಾ ಹಾಕಲಿಲ್ಲ ಅಂದ್ರೆ ಭೀ ನಾವು ಪೂರಿ ಯಾವ ಥರ ಆಗಿರ್ತಾವೆ ಅದೇ ಥರನೇ ಆಗಿರ್ತಾವೆ.
ಏ ತಂಗಿ ಸಾಂಬಾರು ಹಾಕ್ತಾನೆ.
ನಮ್ಗೆ ಮೆತ್ತಗೆ ಬೇಕಾದ್ರೆ ಒಂದು ಸ್ವಲ್ಪ ಹಾಕಿ ಪೂರಿ ಕಣ್ಣು ಬೀಳದ್ರಾಗ ತೆಗೆದ್ರೆ ಮೆತ್ತಗಾಗಿರ್ತಾರೆ. ಇಲ್ಲ ಒಂದು ಸ್ವಲ್ಪ ಖಡಕ್ ಆಗ್ಬೇಕಂದು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಕಣ್ಣು ಬೀಳೋ ತನಕ ಬಿಟ್ಟೆವು ಅಂದ್ರೆ ಆ ರವದ ಸಲಿಂದ ಖಡಕ್ಕಾಗಿ ಬಿಡ್ತಾರೆ ದೊಡನೆ. ಆ ಪೂರಿ ಅಂತೂ ಎಷ್ಟೇ ಇದು ಹಿಡಿದ್ರು ಭೀ ಮೆತ್ತಗೆ ಭೀ ಹಾಗೆ ಆಯ್ತಾವೆ ಮತ್ತು ಗರಿ ಗರಿನ ಹಾಗೆ ಆಯ್ತಾವೆ ರೀ. ಈ ಥರ ಫುಲ್ ಬಂದಿದ್ದು ಪೂರಿ ಎಲ್ಲ ಪೂರಿ ಅಂತೂ. ಆದ್ರೆ ಇನ್ನೊಂದಿಷ್ಟು ಪೂರಿ ಅಂತೂ ಏನೋ ಇನ್ನೊಂದು ಸ್ವಲ್ಪ ಹಿಟ್ಟು ಮಾಡೋದಿತ್ತು ರೀ. ಇವಾಗಂತೂ ಪೂರಿ ಅಂತೂ ಎಲ್ಲ ಮಾಡೋದಂತೂ ಆಯ್ತು ರೀ. ಅದಕ್ಕೆ ನಾ ಊಟ ಮಾಡಬೇಕು. ಈ ಅಡುಗೆ ಬಂದು ಅಡುಗೆ ಮಾಡೋದ್ರಾಗಂತೂ ಟೈಮ ಎಂಟೂವರೆ ಆಗಿತ್ತು. ಈ ಥರ ಬಂದೀವಿ ಇವತ್ತಿನ ಪೂರಿ ಅಂತೂ. ಇವತ್ತು ಗೋಧಿ ಹಿಟ್ಟು ಮತ್ತು ರವದಿರಂತ ರವ ಈ ಚುಟ್ಕ ಸಣ್ಣ ರವೆ ಇದ್ದಿರ್ತಲ್ಲ ರೀ, ಸಣ್ಣ ರವದ ಮಾಡಿ ಈ ರವದ ಪೂರಿ ಜೊತೆ ಅಂತೂ ನಾನು ಬಟಾಟೆ ಸಾಂಬಾರು ಮಾಡಿದ್ರಿ. ಈ ವಿಡಿಯೋ ಇವತ್ತು.